ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಕೆಲವೊಂದು ಲೈವ್ ಅಪ್ಡೇಟ್ಸ್ ಬರ್ತಾ ಇದೆ. ಅಂಡ್ ಇವತ್ತಿನ ಬೆಳಗ್ಗೆ ಪ್ರೋಮೋ ಬಗ್ಗೆ ಕೂಡ ಮಾತಾಡಲಿಲ್ಲ, ಬೆಳಗ್ಗೆ ಅಂಡ್ ಮಧ್ಯಾಹ್ನದ ಪ್ರೋಮೋ. ಸೊ ಬೆಳಗ್ಗೆ ಅಂಡ್ ಮಧ್ಯಾಹ್ನದ ಪ್ರೋಮೋ ಅಂತ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ರಿವ್ಯೂ ಅಂಡ್ ರಿಯಾಕ್ಷನ್ ಕೊಡ್ಲಿಕ್ಕೆ ಏನು ಇರಲಿಲ್ಲ. because ಬೆಳಿಗ್ಗೆ ಪ್ರೋಮೋದಲ್ಲಿ ಯಾವುದೋ ಒಂದು ಸೀರಿಯಲ್ ಪ್ರಮೋಷನ್ ಅಂತ ಬಂದಿದ್ದಾರೆ. ಅಂಡ್ ಮಧ್ಯಾಹ್ನದ ಪ್ರೋಮೋದಲ್ಲಿ ನೋಡಿದ್ರೆ ನಮ್ಮ ರಕ್ಷಿತಾ ಅಂಡ್ ರಾಶಿಕಾ ಮಧ್ಯೆ ಕಿತ್ತಾಟ ನಡೀತಾ ಇದೆ. ಅಂಡ್ ಸೊ ಅದ್ರ ಬಗ್ಗೆ ಮಾತಾಡೋಣ. ಓಕೆ, ಅಂಡ್ ಇವಾಗ ಲೈವ್ ಅಪ್ಡೇಟ್ಸ್ ಬರ್ತಿರೋದೇನು ಅಂತಂದ್ರೆ, ಒಂದು ಕಿಚ್ಚನ ಚಪ್ಪಾಳೆ ಅಶ್ವಿನಿ ಅಂಡ್ ಧ್ರುವಂತ್ ಸಿಕ್ಕಿದೆ ಅಂತ. ಅಂಡ್ ಇನ್ನೊಂದೇನು ಅಂತಂದ್ರೆ ರಾಶಿಕಾ ಮೇ ಬಿ ಡೇಂಜರ್ ಝೋನ್ ಅಂತ ಅನಿಸ್ತಾ ಇದೆ ಅಪ್ಡೇಟ್ ಬರ್ತಿರೋಂಥ ಪ್ರಕಾರ. ಸೊ ನೋಡೋಣ ಏನಾಗಿದೆ ಅಂತ, because ಈ ಅಪ್ಡೇಟ್ಗಳು ಕೂಡ 100% ಆಕ್ಯುರೇಟ್ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಕಿಚ್ಚನ ಚಪ್ಪಾಳೆ ಬಂದಿರುವಂಥದ್ದು ಕನ್ಫರ್ಮ್ ಅಂತ ಹೇಳ್ತಿದ್ದಾರೆ, ಒಂದು ಧ್ರುವಂತಿಗೆ ಅಂಡ್ ಇನ್ನೊಂದು ಅಶ್ವಿನಿ ಅವರಿಗೆ. ರಾಶಿಕಾ ಎಲಿಮಿನೇಷನ್ ಅದು ಜಸ್ಟ್ ರೂಮರ್ ಅಂತ ಅನಿಸ್ತಾ ಇದೆ, because ಎರಡು ಕೂಡ ಸ್ವಲ್ಪ ಒಂದು ಒಳ್ಳೆ ಸೋರ್ಸ್ ಇಂದ ಬಂದಿರುವಂಥದ್ದು. ಒಂದು ಕಿಚ್ಚನ ಚಪ್ಪಾಳೆದು ನಮ್ಮ ಧ್ರುವಂತ ಅಂಡ್ ಅಶ್ವಿನಿ ಅವರಿಗೆ. ಅಶ್ವಿನಿ ಅವರಿಗೆ ಕೊಟ್ಟಿರುವಂಥದ್ದು ಈ ವೀಕ್ ಕನ್ಸಿಡರ್ ಮಾಡಿ ಕಿಚ್ಚನ ಚಪ್ಪಾಳೆನ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಆಟದ ಒಂದು ವಿಚಾರ ಅಂತ ಬಂದಾಗ. ಅಂಡ್ ಇನ್ನೊಂದು ನಮ್ಮ ಧ್ರುವಂತ್ಗೆ, ಸೊ ಇಡೀ ಸೀಸನ್ ತಗೊಂಡು ಅವರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ನನಗೆ ಇಡೀ ಸೀಸನ್ ಮೇ ಬಿ ಧ್ರುವಂತ ಕೊಡ್ಬೇಕಿತ್ತ ಅಂತ ಅನ್ಸುತ್ತೆ, because deserving ಇರೋ ನನ್ನ ಪ್ರಕಾರ ಅಲ್ಲಿ ಇಡೀ ಸೀಸನ್ ಅಂತ ಬಂದಾಗ ತಲೆಯಲ್ಲಿರುವಂಥದ್ದು ಒಂದು ನನ್ನ ಗಿಲ್ಲಿ, ಇನ್ನೊಂದು ಅಶ್ವಿನಿನೇ. So okay, negative or positive ಅವರಿಬ್ಬರನ್ನೇ ಒಂದು ರೀತಿಯಲ್ಲಿ ಈ ಒಂದು ಇದನ್ನ ಶೋನ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಧ್ರುವಂತ್ ಲಾಸ್ಟ್ ಒಂದು 3-4 ವೀಕ್ಸ್ ಅಂತ ಹೇಳ್ಬೋದು, ಲಾಸ್ಟ್ ಒಂದು ಒನ್ ಮಂತ್ ಇಂದ ಸೊ ಒಂದು ಆಟದಲ್ಲಿ ಚೇಂಜಸ್ ಕಾಣಿಸ್ತಾ ಇದೆ. ಸೊ ಕೆಲವೊಂದು ಏನೇ ಒಂದು ಸ್ಟ್ರಾಟಜಿಗಳನ್ನ ಅಥವಾ ಒಂದು ಸ್ವಲ್ಪ ಈ ಕಾಮಿಡಿಗಳು ಮಾಡ್ಕೊಂಡು, ಸೊ ರಕ್ಷದ ಜೊತೆಗೆ ಆಡಿದ್ರಾಗಿರ್ಬೋದು, ಮನೆಯಲ್ಲಿ ಆಡಿರೋದ್ರಾಗಿರ್ಬೋದು, ಅದನ್ನೆಲ್ಲ ನೋಡ್ತಾ ಇರೋ ಒಂದು ಆಟದಲ್ಲಿ ಒಂದು ಬದಲಾವಣೆ ಅಂತ ತಂದಿದ್ದಾನೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಇಡೀ ಸೀಸನ್ ಅಂತ ಬಂದಾಗ ಸೊ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲೋ ಸ್ವಲ್ಪ ಧ್ರುವಂತ್ ಎಲ್ಲೋ ನನಗೆ ಅಷ್ಟು ಪ್ರಾಪರ್ ಆಗಿ ಆಡಿಲ್ಲ, ಸುಮ್ಮನೆ ಸೇಫ್ ಆಗಿ ಆಡಿದ್ದು ಮಲ್ಲಮ್ಮ ಜೊತೆ ಸೇರ್ಕೊಂಡು ಅಂತ ನನಗನ್ನಿಸ್ತು. ಬಟ್ ರೀಸೆಂಟ್ ಒಂದು 3-4 ವೀಕ್ಸ್ ಇಂದ ಖಂಡಿತವಾಗ್ಲೂ ಒಂದು ಕಾಂಟ್ರಿಬ್ಯೂಷನ್ ಇದೆ. ಆಮೇಲೆ ಒಂದು ಯೂನಿಕ್ ಆಗಿ ಕಾಣಿಸ್ಕೊಂಡಿದ್ದಾನೆ. ಓಕೆ, ಪ್ರೆಡಿಕ್ಟೇಬಲ್ ಅಲ್ಲ, ಸೊ ಅನ್ಪ್ರೆಡಿಕ್ಟೇಬಲ್ ಆಗಿ ಕಾಣಿಸ್ಕೊಂಡಿರುವಂಥದ್ದು ಒಂದು ಇಂಟ್ರೆಸ್ಟಿಂಗ್ ಆಗಂತೂ ಮಾಡಿದ್ದಾನೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅಂಡ್ ಅಶ್ವಿನಿ ಅಂತ ಬಂದಾಗ ನನ್ನ ಪ್ರಕಾರ ಸಿಗ್ಬೇಕಾಗಿತ್ತು, ಇಡೀ ಸೀಸನ್ ಅಂತ ಕೊಟ್ಟಿದ್ರು ಕೂಡ ನನಗೇನು ಬೇಜಾರಿಲ್ಲ. ಆಮೇಲೆ ಈ ವಾರ ಅಂತ ಬಂದಾಗಲೂ ಕೂಡ ಅಷ್ಟೇ, ಸೊ ಚೆನ್ನಾಗಿ ಆಡಿದ್ದಾರೆ. ಬಟ್ ಅದೇ ಕೆಲವೊಂದು ಪದಗಳು ಅಂತ ಬಂದಾಗ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಅವರು ಮಾತಾಡುವಂಥ ಒಂದು ಪದಗಳು. ಸೊ ಎಲ್ಲೋ ಸರಿಯಲ್ಲ ಅಂತ ನನಗನ್ಸುತ್ತೆ. ಬಟ್ ಓಕೆ, ಅದನ್ನೆಲ್ಲ ಮರ್ತರೂ ಕೂಡ ಸೊ ಒಂದು ಕಿಚ್ಚನ ಚಪ್ಪಲಿ ಅವರಿಗೆ ಸೀಸನ್ ಆದ್ರೂ ಆಗಿರ್ಬೋದು, ಇಡೀ ಒಂದು ಈ ಲಾಸ್ಟ್ ವೀಕಲ್ ಅಂತ ತಗೊಂಡಾಗ ಸೊ ವೀಕಲ್ಲೂ ಕೂಡ ಒಂದು ಡಿಸರ್ವಿಂಗೇ ಇದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಇವಾಗ ಇವಾಗ ನೋಡ್ತಾ ಇದ್ರೆ ಕೆಲವು ಸೀಸನ್ಗಳಿಂದ, ಲಾಸ್ಟ್ ಸೀಸನ್ ಆದ್ರೂ ಆಗಿರ್ಬೋದು, ಅದರಲ್ಲೂ ಮುಖ್ಯವಾಗಿ ಈ ಸೀಸನ್ ಆದ್ರೂ ಆಗಿರ್ಬೋದು, ಆ ಕಿಚ್ಚನ ಚಪ್ಪಾಳೆಗೆ ಒಂದು ರೀತಿಯಲ್ಲಿ ರೆಸ್ಪೆಕ್ಟ್ ಇಲ್ಲದೇ ಇರೋ ರೀತಿಯಲ್ಲಿ ಆಗೋಗಿದೆ. ಸೊ because ಅವ್ರ ಆಟದ ಒಂದು ಇದ್ರ ಮೇಲೆನೆ ಕೊಡ್ಬೇಕು ಅಂತಂದಾಗ ಯಾರು ಕೂಡ ಅಲ್ಲಿ ಯಾರಿಗೂ ಕೂಡ ನನ್ನ ಪ್ರಕಾರ ಸಿಕ್ಕಿಲ್ಲ ಅಂತ ಅನ್ಸುತ್ತೆ. ಯಾವುದೋ ಒಂದು ವಿಷಯನ ಇಟ್ಕೊಂಡು ಕಿಚ್ಚನ ಚಪ್ಪಾಳೆಗಳು ಕೊಡ್ತಿದಾರೆ ಬಿಟ್ರೆ, ಸೊ ಒಂದು ಇಡೀ ಸೀಸನ್ ಅಲ್ಲಿ ಅವ್ರ ಆಟ ಸಖತ್ತಾಗಿ ಆಡ್ತವ್ರೆ, ಸೊ ಅದಕ್ಕೋಸ್ಕರ ಕಿಚ್ಚನ ಚಪ್ಪಾಳೆ ಕೊಡ್ತಾ ಇದೀವಿ ಅಂತ ನನಗೆ ಎಲ್ಲೂ ಕೂಡ ಅನ್ಸಿಲ್ಲ. ಓಕೆ, ಸೊ ಈ ಒಂದು ಕೆಲವು ಸೀಸನ್ಗಳು ನೋಡ್ತಾ ಅಂದ್ರೆ ಅದು ಚಪ್ಪಾಳೆಗೆ ಬೆಲೆನೇ ಇಲ್ಲ ಆಗೋಗಿದೆ. ಅದಕ್ಕೆ ನೋಡಿ ಕಂಟೆಸ್ಟೆಂಟ್ಗಳು ಯಾವ ರೀತಿಯಲ್ಲಿ ಬರ್ತಿದ್ದಾರೆ ಅಂತಂದ್ರೆ, ನನ್ನ ಪ್ರಕಾರ ಅದ್ರಲ್ಲಿ ಏನು 18 ಜನ 17 ಜನ ಹೋಗ್ತಾರೆ. ಸೊ ಅದ್ರಲ್ಲಿ ನನ್ನ ಪ್ರಕಾರ ಒಂದು 70% ಜನಗಳು ಸೊ ಅನ್ಡಿಸರ್ವಿಂಗ್ ಆದಂಥವರೇ ಇರ್ತಾರೆ. ಸೊ ಅದಕ್ಕೋಸ್ಕರನೇ ಸೀಸನ್ಗಳು ಕರೆಕ್ಟಾಗಿ ಬರ್ತಾ ಇಲ್ಲ. ಆಮೇಲೆ ಮೇಕರ್ಸು ಕೂಡ ಅಷ್ಟೇನೆ, ಸೊ ಅದನ್ನ ಕರೆಕ್ಟಾಗಿ ಮುಂದೆ ತಗೊಂಡು ಹೋಗ್ತಾ ಇಲ್ಲ. ಟಾಸ್ಕ್ ಅದ್ರಾಗಿರ್ಬೋದು, ಎಂಟರ್ಟೈನ್ಮೆಂಟು, ಕಲ್ಚರಲ್ ಪ್ರೋಗ್ರಾಮ್ಗಳು, ಸೊ ಯಾವುದು ಕೂಡ ಅಷ್ಟು ಒಳ್ಳೆ ರೀತಿಯಲ್ಲಿ ಸೊ ಏನೋ ಒಂದು ಆಡಿಯನ್ಸ್ಗೆ ಕೊಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾರೆ, ಬರೀ ಕಿತ್ತಾಟ ಅದೇ ರೀತಿ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ಕಿಚ್ಚನ ಚಪ್ಪಾಳೆಗಳು ಪ್ರತಿ ಟೈಮಲ್ಲೂ ಕೂಡ ವಾರದಲ್ಲಿ ವಾರದಲ್ಲಿ ಕೊಡ್ತಾ ಇದ್ರು. ಬಟ್ ಇವಾಗ ಅವ್ರಿಗೂ ಕೂಡ ಕೊಡ್ಲಿಕ್ಕೆ ಮನ್ಸಿಲ್ಲ ಅನ್ನೋ ರೇಂಜ್ಗೆ ಸುದೀಪ್ ಸರ್ ಏನೋ ಒಂದು ಕೆಲವು ಟೈಮಲ್ಲಿ ಕೊಡಬೇಕು ಅನ್ನೋ ರೀತಿಯಲ್ಲಿ ಕೊಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ಈ ಸೀಸನ್ ಅಲ್ಲಿ ಕೊಟ್ಟಿರುವಂಥದ್ದು ಕೇವಲ ಮೇ ಬಿ 4 ಅಂತ ಅನ್ಸುತ್ತೆ, ನಮ್ಮ ರಕ್ಷಿತಾಗೆ ಅಂಡ್ ಗಿಲ್ಲಿಗೆ, ಧನುಷ್ ಅಂಡ್ ನಮ್ಮ ರಘು ಅವರಿಗೆ. ಸೊ 4 4 ಕೊಟ್ಟಿರುವಂಥದ್ದು, ಅದು ಬಿಟ್ಟರೆ ಯಾರಿಗೂ ಕೂಡ ಕೊಟ್ಟೇ ಇಲ್ಲ. ಸೊ ಅದಕ್ಕೆ ಇವಾಗ ಮೇ ಬಿ ಇಡೀ ಸೀಸನ್ ಅಂಡ್ ಈ ವಾರದ ಕಿಚ್ಚನ ಚಪ್ಪಾಳೆ ಆಗಿ ಸೊ ಸುದೀಪ್ ಸರ್ ಕೊಡ್ತಿದಾರಂತ ಅಪ್ಡೇಟ್ ಇದೆ. ಇದು ಸುಳ್ಳು ಕೂಡ ಆಗ್ಬೋದು, ಜಸ್ಟ್ ಇದು ರೂಮರ್ಸ್ ಇರುವಂಥದ್ದು, 100% ಅಕ್ಯುರೇಟ್ ಆಗಿ ಹೇಳಲಿಕ್ಕಾಗಲ್ಲ. ಅಂಡ್ ಇದ್ರ ಜೊತೆಗೆ ನಾವು ಮೊದಲೇ ಆದಾಗೆ ರಾಶಿಕಾ ಮೇ ಬಿ ಡೇಂಜರ್ ಝೋನ್ ಅಂತ ಅನ್ನಿಸ್ತಾ ಇದೆ, ಹೇಳ್ತಾ ಇದ್ದಾರೆ. ಬಟ್ ಇದು ಕನ್ಫರ್ಮ್ ಇಲ್ಲ. Okay, so but in case Rashika eliminate ಅದು ನನಗೇನು ಬೇಜಾರಿಲ್ಲ, because so ಹೇಗೆ ಆಡಿದ್ರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹೊರಗಡೆ ಸಪೋರ್ಟ್ ಸಿಗ್ತಾ ಇದೆಯೋ ಏನು ಸಿಗ್ತಾ ಇದೆಯೋ ನನಗೆ ಮ್ಯಾಟ್ರ್ ಆಗಲ್ಲ. ಸೊ ನೀವು ಬಿಗ್ ಬಾಸ್ ಮನೆ ಒಳಗಡೆ ಹೇಗಿದ್ರಿ, ಸೊ ಅದು ನನಗೆ ಇಂಪಾರ್ಟೆಂಟ್ ಆಗುವಂಥದ್ದು. ನನ್ನ ಪ್ರಕಾರ ರಾಶಿಕಾ ಅಂತ ಬಂದಾಗ, ಸೊ ಆಟ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಅವ್ರು 100% ಕೊಟ್ಟಿದ್ದಾರೆ. 100% ಆಲ್ಮೋಸ್ಟ್ ಅವ್ರದ್ದು ಟಾಸ್ಕ್ ವಿನ್ನಿಂಗ್ ಪರ್ಸೆಂಟೇಜ್ ಇದೆ. ಓಕೆ, ಅಟ್ಲೀಸ್ಟ್ 100 90% ಆದ್ರೂ ಅವ್ರ ವಿನ್ನಿಂಗ್ ಪರ್ಸೆಂಟೇಜ್ ಇದ್ದೇ ಇದೆ. ಅಂಡ್ ಅದ್ಭುತವಾಗಿ ಆಡಿದ್ದಾರೆ. ಆಮೇಲೆ ಇನ್ನೊಂದು ಏನಂತಂದ್ರೆ ಅವ್ರ ಸ್ಟ್ರಾಟಜಿ ಎಲ್ಲೂ ಕೂಡ ನನ್ನ ಪ್ರಕಾರ ಮಾಡಿಲ್ಲ ಅಥವಾ ಹಾನೆಸ್ಟ್ ಆಗಿದ್ದಾರೆ. ಸೊ ಅಂದ್ರೆ ಯಾವುದಕ್ಕೂ ಕೂಡ ಅಂದ್ರೆ ಹೆದರಿಲ್ಲ. ಸೊ ಇದನ್ನ ಹೇಳ್ಬೇಕಾ ಹೇಳ್ಬಾರ್ದ ಅಂತ ಏನೇ ಬಂದ್ರು ಕೂಡ ಸೊ ಮನ್ಸಿಗೆ ಬಂದಿರೋ ಮೀನ್ಸ್ ಅವ್ರ ತಲೆಯಲ್ಲಿ ಏನಿದೆ ಸೊ ಅದನ್ನ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳ್ಕೊಂಡಿದ್ದಾರೆ. ಸೊ ಅಂದ್ರೆ ಮನ್ಸಲ್ಲಿ ಇಟ್ಕೊಂಡು ಹೊರಗಡೆ ಒಂದು ಸೊ ಅಥವಾ ಇವ್ರನ್ನ ಎದುರಾಕೊಬೇಕು, ಇವ್ರನ್ನ ಎದುರಾಕೊಂಬಾರ್ದು, ಇವ್ರ ಜೊತೆ ಸೇಫ್ ಆಗಿರ್ಬೇಕು, ಇವ್ರ ಜೊತೆ ಇರಬಾರ್ದು. ಸೊ ಸುಮಾರು ಸರಿ ಗಿಲ್ಲಿ ಅಷ್ಟು ಹೈಪ್ ಇದೆ ಹೊರಗಡೆ ಅಂತ ಅಂದಾಗ್ಲೂ ಕೂಡ ಸೊ ಗಿಲ್ಲಿ ವಿರುದ್ಧ ಮಾತಾಡಿದ್ದಾರೆ, ರಕ್ಷಿತಾ ವಿರುದ್ಧ ಮಾತಾಡಿದ್ದಾರೆ. ಸೊ ಎಲ್ಲರ ಜೊತೆಗೂ ಕೂಡ ಆ ಒಂದು ಕಿತ್ತಾಟ ಅಂತೂ ಆಗಿದೆ. ಸೊ ಸೇಫ್ ಆಗಿ ಅಂತೂ ಎಲ್ಲೂ ಆಡಿಲ್ಲ. ಸೊ ಸರಿನೋ ತಪ್ಪೋ, ಸೊ ನೇರವಾಗಿ ನೆಗೆಟಿವ್ ಪಾಸಿಟಿವ್ ಹೇಳಿದ್ದಾರೆ. ಸೊ ಅದು ಒಂದು ನನಗೆ ಖುಷಿ ಆಗುತ್ತೆ. ಆಮೇಲೆ ಎಲ್ಲೂ ಕೂಡ ಬಿಟ್ಕೊಟ್ಟಿದ್ದಂತ ಇಲ್ಲ. ಸೊ ಟಾಸ್ಕ್ ಅಂತ ಬಂದಾಗ ಫೈಟ್ ಕೊಟ್ಟಿದ್ದಾರೆ. ನನಗೆ ಮೊನ್ನೆ ಬೇಜಾರಾಗಿರುವಂಥದ್ದು ವಾಟರ್ ಎರಚುವಂಥ ಟಾಸ್ಕ್ ಅಲ್ಲಿನೇ. ಸೊ ಜಸ್ಟ್ 29 ಸೆಕೆಂಡ್ ಮೀನ್ 29 ನಿಮಿಷಕ್ಕೆ ಔಟ್ ಆಗಿರುವಂಥದ್ದು ನನಗೊಂಚೂರು ಬೇಜಾರಾಯ್ತು ಬಿಟ್ರೆ, ಸೊ ಇನ್ನು ಮಿಕ್ಕಿರೋದ್ರಲ್ಲಿ ನಂಗೆ ರಾಶಿ ಕಡೆಯಿಂದ ಯಾವುದೂ ಪ್ರಾಬ್ಲಮ್ ಇಲ್ಲ. ಒಂದು ಅದೇ ಜನರ ಒಂದು ಅಟೆನ್ಷನ್ ತಗೊಬೇಕು ಅಂತ ಏನೇನು ಮಾಡಬೇಕಾಗಿತ್ತು ಮೇ ಬಿ ಅದು ಮಾಡಿಲ್ಲ ಅಂತ ಅನ್ಸುತ್ತೆ. ಜೊತೆಗೆ ಸೊ ಎಲ್ಲರ ಜೊತೆಗೂ ಕೂಡ ಒಂದು ಬಾಂಡ್ ಕ್ರಿಯೇಟ್ ಮಾಡ್ಕೋಬೇಕಾಗಿತ್ತು. ಸೊ ಅದೇ ಆ ಒಂದು ಫೇಕ್ ಬಾಂಡ್ಗಳು ಮೇ ಬಿ ಅದು ಮಾಡಿಲ್ಲ ಅಂತ ಅನ್ಸುತ್ತೆ. ಸೊ ಅದು ಒಂದು ಅವ್ರದ್ದು ಮೈನಸ್ ಆಯ್ತು. ಅದು ಬಿಟ್ರೆ ಅಂಡ್ ಹೊರಗಡೆ ಬಂದಾದ್ಮೇಲೆ ಎಲ್ರಿಗೂ ಕೂಡ ಒಂದು ಅವಕಾಶ ಸಿಗುತ್ತೆ. ಸೊ ಬಿಗ್ ಬಾಸ್ ಟ್ರೋಫಿ ಗೆಲ್ಬೇಕು ಅಂತ ಏನಿಲ್ಲ. ಇವಾಗ ಗಿಲ್ಲಿ ತಗೊಳ್ಳಿ, ಸೊ ಎಷ್ಟು ಯಾವ ರೇಂಜಿಗೆ ಹೈಪ್ ಕ್ರಿಯೇಟ್ ಆಗಿದೆ, ಬಟ್ ನೀವು ಒಳಗಡೆ ಯಾವ ರೀತಿಯಲ್ಲಿ ಇಂಪ್ಯಾಕ್ಟ್ ಮಾಡ್ತೀರಿ ಅನ್ನೋದು ಮುಖ್ಯ ಆಗುತ್ತೆ. ಓಕೆ, ಸೊ ಅದು ಮೇ ಬಿ ಕೆಲವರೆಲ್ಲ ಮಾಡಿದಾರೆ ಅಂತಾನೆ ಹೇಳ್ಬೋದು. ಓಕೆ, ಪ್ರೋಮೋ ಬಗ್ಗೆ ಮಾತಾಡ್ತೀನಿ. ಓಕೆ, ಬೆಳಿಗ್ಗೆ ಸೀರಿಯಲ್ ಬಿಟ್ಟಾಕಿ ಮಧ್ಯಾಹ್ನದ ಪ್ರೋಮೋದು ಯಾವುದು ಅಂದ್ರೆ ರಾಶಿಕಾ ವರ್ಸಸ್ ರಕ್ಷಿತಾ. ಮೇ ಬಿ ಅದು ಕಳಪೆ ಅಂಡ್ ಉತ್ತಮ ನಡೆಯುವ ಟೈಮಲ್ಲಿ ನಡೆದಿದೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ರಾಶಿಕಾ ಹೇಳಿರುವಂತದ್ದು ರೀಸನ್ ಕರೆಕ್ಟ್ ಆಗಿದೆ, ಬಟ್ ಆ ಒಂದು ಟೈಮಲ್ಲಿ ಸೊ ಅದು ಒಂದು ರೀಸನ್ ತಗೊಬೇಕಿತ್ತ ಅಂತ ನನಗೆ ಅನ್ಸುತ್ತೆ. Because Rakshita ನಿನ್ನೆ ನೋಡಿದ್ರು ಆಲ್ರೆಡಿ ನೀವು. ಸೊ ಅಲ್ಲಿ ಗಿಲ್ಲಿ ಕೂತ್ಕೊಂಡಿರ್ತಾನೆ ಅಂಡ್ ರಕ್ಷಿತಾ ಬರ್ತಾರೆ. ಸೊ ಅಲ್ಲಿರುವಂತ ಬೀನ್ ಬ್ಯಾಗ್ ಎಲ್ಲ ತಗೊಂಡೋಗಿ ದೂರ ಇಡ್ತಾರೆ, because ಅವ್ರಿಗೇನೋ ಪ್ರೈವೇಸಿ ಬೇಕಂತ ರಘು ಅಂಡ್ ಗಿಲ್ಲಿ ಜೊತೆಗೆ ಮಾತಾಡ್ಲಿಕ್ಕೆ ರಕ್ಷಿತಾಗೆ. ಅಂಡ್ ರಘು ಅನ್ನೋ ಪದ ಕೂಡ ಯೂಸ್ ಮಾಡಿದಾರೆ ಅಲ್ಲಿ, ಓನ್ಲಿ ಗಿಲ್ಲಿ ಜೊತೆಗೇ ಅಂತ ಹೇಳಿದ್ರೆ ತಪ್ಪಾಗುತ್ತೆ ರಕ್ಷಿತಾ ಹೇಳಿರುವಂಥದ್ದು. ಬಟ್ ಕೆಲವು ಕಡೆಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಓನ್ಲಿ ರಕ್ಷಿತಾ ಗಿಲ್ಲಿ ಜೊತೆಗೆ ಮಾತಾಡಬೇಕು, ಅವರಿಬ್ಬರ ಮಧ್ಯೆ ಅದು ಇದೆ ಇದೆ ಅಂತ ಹೇಳ್ತಾರೆ. ಆ ಥರದ್ದು ಏನೂ ಇಲ್ಲ.
ಬಟ್ ಅಲ್ಲಿ ಹೇಳಿರುವಂತ ಇದೆಯೋ ಬಿಟ್ಟಿದೆ ನನಗೆ ಗೊತ್ತಿಲ್ಲ. ಬಟ್ ಆದ್ರೂ ಕೂಡ ಗಿಲ್ಲಿಗೆ ಒಂದು ಲೆವೆಲ್ ವರೆಗೂ ರಕ್ಷಿತಾ ಅದು ಇಷ್ಟ ಪಡ್ತಾರೆ, ಫ್ರೆಂಡ್ ಆಗಿನೋ ಅಥವಾ ಅಣ್ಣನಾಗಿಯೋ ನೀವೇನಾದ್ರೂ ಅನ್ಕೊಳ್ಳಿ. ಬಟ್ ಗಿಲ್ಲಿ ಕಂಡ್ರೆ ಸೊ ರಕ್ಷಿತಾಗೆ ಇಷ್ಟ ಅವಳು, ಅಥವಾ ಅವಳು ಗಿಲ್ಲಿ ಮಾಡುವಂತ ಕಾಮಿಡಿ ಆಗಿರ್ಬೋದು. ಸೊ ಅವ್ನು ಯಾವ ರೀತಿಯಲ್ಲಿ ಇದಾನಲ್ಲ, ಸೊ ಆ ರೀತಿ ನೋಡ್ಲಿಕ್ಕೆ ರಕ್ಷಿತಾಗೆ ಇಷ್ಟ. ಜೊತೆಗೆ ಕಾವ್ಯ ಮೇಲೆ ಸ್ವಲ್ಪ ಒಂದು ಪೊಸೆಸಿವ್ನೆಸ್ ಇದೆ, ಜಲಸ ಕೂಡ ಇದೆ. ಓಕೆ, ಸೊ ಅದು ಬಿಟ್ಟು ಇವಾಗ ಅಲ್ಲಿ ರಕ್ಷಿತಾ ನಿನ್ನೆ ಆ ಥರ ಮಾಡಿದ್ರು, ಪ್ರೈವಸಿ ಇಲ್ಲ ಅನ್ನೋ ರೀತಿನಲ್ಲಿ, ಯಾರು ಬರಬಾರ್ದು ಅನ್ನೋ ರೀತಿನಲ್ಲಿ. ಸೊ ಅವಳು ರಕ್ಷಿತಾ ನನ್ನ ಪ್ರಕಾರ ಪ್ರೈವಸಿ ಬೇಕು ಅನ್ನುವಂಥದ್ದು ಬೇರೆ, ಬಟ್ ಪ್ರೈವಸಿ ಬೇಕು ನಮಗೆ, ಇಲ್ಲಿ ಯಾರು ಬಂದು ಕುತ್ಕೊಂಬಾರ್ದು ಅಂತ ತಗೊಂಡೋಗಿ ಎಲ್ಲ ಬಿಸಾಕ್ತಾರಲ್ಲ ಆ ಕಡೆಗೆ ದೂರ ತಗೊಂಡೋಗಿ, ಅದು ಎಲ್ಲೋ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಇವಾಗ ಅಲ್ಲಿ ರಾಶಿಕಾ ಕೊಟ್ಟಿರುವಂತ ಕಾರಣಕ್ಕೆ ಸೊ ಅಲ್ಲಿ ರಕ್ಷಿತಾ ಕೆಲವೊಂದು ಮಾತುಗಳು ಆಡ್ತಿದ್ದಾರೆ, ಕೆಲವು ರಿಯಾಕ್ಷನ್ಗಳು ಬರ್ತಿದೆ, ಎಲ್ಲ ಓಕೆ. ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ರಾಶಿಕಾ ಮೇ ಬಿ ಅದಕ್ಕಿಂತ ಸ್ಟ್ರಾಂಗ್ ಆಗಿರುವಂತ ಒಂದು ರೀಸನ್ ಕೊಡಬೇಕು ಅಂತ ನನಗನ್ಸುತ್ತೆ. ಜೊತೆಗೆ ಇನ್ ಕೇಸ್ ಇದೇ ರೀಸನ್ ಕೊಟ್ಟಿದ್ದಾರೆ ಅಂತಂದ್ರೆ ಸೊ ಅದಕ್ಕೆ ಹಿಂದಿನ ಒಂದು ಏನಾದ್ರು ವಿಷಯ ಇದೆಯಾ, ಸೊ ರಕ್ಷಿತಾ ಈ ತರ ಮಾಡ್ಲಿಕ್ಕೆ ಏನಾದ್ರು ಬೇರೆ ಕಾರಣ ಇದೆಯಾ, ದೊಡ್ಡ ಕಾರಣ ಇದೆಯಾ ಅಂತ ಅನ್ನೋದು ಮುಖ್ಯ ಆಗುತ್ತೆ. ಸೊ ನನಗೆ ಸದ್ಯಕ್ಕೆ ಅನ್ಸಿರೋ ಪ್ರಕಾರ ಏನು ಅಂತಂದ್ರೆ ರಕ್ಷಿತಾ ಸೊ ಗಿಲ್ಲಿಗೆ ಹತ್ರ ಆಗ್ಬೇಕು ಅಥವಾ ಗಿಲ್ಲಿ ಜೊತೆಗೆ ಜಾಸ್ತಿ ಮಾತಾಡ್ಬೇಕು. ಸೊ ಆ ಒಂದು ಕಾರಣಕ್ಕೆ ಸೊ ಆ ರೀತಿಯಲ್ಲಿ ಮಾಡಿದ್ಲು ಅಂತ ನನಗನ್ಸುತ್ತೆ. ಅಥವಾ ಅಲ್ಲಿ ಬೇರೆ ಯಾರಾದ್ರೂ ಬಂದು ಕುತ್ಕೊಳ್ಳಿಕ್ಕೆ ಸೊ ಅವಳಿಗೆ ಇಷ್ಟ ಇಲ್ವೇನೋ. ಇವಾಗ ಅಲ್ಲಿಗೆ ಧನು ಬಂದ, ಅದಾದ್ಮೇಲೆ ಇಲ್ಲ ನಾನು ಇಟ್ಟೇ ಇಲ್ಲ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಆಡಿದ್ರು. ಬಟ್ ಅದೊಂದಿದೆ. ಸೊ ಅಲ್ಲಿ ಗಿಲ್ಲಿ ಅಂಡ್ ರಘು ಅಂತ ಬಂದಾಗ ರಕ್ಷಿತಾ ಇರಬೇಕು, ಬೇರೆ ಯಾರು ಕೂಡ ಅಲ್ಲಿ ಬಂದು ಜಾಯಿನ್ ಆಗ್ಬಾರ್ದು ಅನ್ನುವಂಥದ್ದು ರಕ್ಷಿತಾ ಆಗಿದೆ. ಅದೇ ಇನ್ನೊಂಚೂರು ಸ್ಟ್ರಾಂಗ್ ಆಗಿರುವಂತ ರೀಸನ್ನ ಕೊಡಬೇಕಿತ್ತು ರಾಶಿಕಾ, ಅಂಡ್ ಕೊಟ್ಟಿರ್ಬಹುದೇನೋ ಎಪಿಸೋಡ್ ಅಲ್ಲಿ ಗೊತ್ತಿಲ್ಲ. ಆಮೇಲೆ ರಕ್ಷಿತಾ ಏನ್ ರೀಸನ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಸದ್ಯಕ್ಕೆ ನೋಡ್ತಾ ಇದ್ರೆ ಸೊ ಅದು ರಕ್ಷಿತಾ ಮಾಡಿರುವಂಥದ್ದು ಕರೆಕ್ಟ್ ಇದೆ, ಪ್ರೈವಸಿ ಬೇಕು, ಎಲ್ಲ ಬೇಕು. Because ಇರುವಂತ ಕೆಲವು ವಿಚಾರ ಅಂತ ಮಾತಾಡ್ಬೇಕು ಅಂತಂದಾಗ ಸೆನ್ಸಿಟಿವ್ ವಿಚಾರಗಳು ಪ್ರೈವಸಿ ಬೇಕಾಗತ್ತೆ. ಬಟ್ ಬೇರೆಯವರು ನಮ್ಮ ಹತ್ರ ಬರಲೇಬಾರ್ದು ಅನ್ನೋ ರೇಂಜ್ಗೆ ಪ್ರೈವಸಿ ಬೇಡ, because ಅದು ಬಿಗ್ ಬಾಸ್ ಮನೆ ಅಲ್ವಾ. ಸೊ ಎಲ್ಲರೂ ಕೂಡ ಅದು ಮನೆ ಅಂದಾಗೇನೆ, ಸೊ ಅಲ್ಲಿ ಯಾರು ಬಂದು ಕುತ್ಕೊಂಬಾರ್ದು ಅನ್ನೋ ರೀತಿಯಲ್ಲಿ ತಗೊಂಡೋಗಿ ಬಿಸಾಕುವಂಥದ್ದು ಅದು ಸರಿ ಇಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ರಾಶಿಕಾ ಅಂತ ಬಂದಾಗ ಸೊ ಇನ್ನೊಂಚೂರು ಸ್ಟ್ರಾಂಗ್ ಆಗಿರುವಂಥ ರೀಸನ್ ಕೊಡಬೇಕಾಗಿತ್ತು. ಅದು ಇನ್ನೂ ಸುಮಾರು ವಿಷಯಗಳಿದಾವೆ, ಸೊ ಅದನ್ನ ಇಟ್ಕೊಂಡು ಮೇ ಬಿ ಕಳಪೆ ಕೊಡಬೇಕಾಗಿತ್ತು, ಈ ವಾರದಲ್ಲಿ ಟಾಸ್ಕ್ ಆಡಿಲ್ಲ ಹಾಗೆ ಹೀಗೆ ಅದನ್ನೆಲ್ಲ ಹೇಳಿ ಸೊ ಒಂದು ಆ ರೀಸನ್ನ ಕೊಡಬೇಕಿತ್ತು ಅಂತ ನನಗನ್ಸುತ್ತೆ. ಇನ್ನು ವಿಷಯಗಳನ್ನ ಎಪಿಸೋಡ್ ಆದ್ಮೇಲೆ ನಾಳೆ ಮಾತಾಡೋಣ. ಓಕೆ, ಇನ್ನೊಂದು ವಿಚಾರ ಏನು ಅಂತಂದ್ರೆ ಸೊ ಕಾವ್ಯ ಬಗ್ಗೆ ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಹೊರಗಡೆಗೆ ಹೇಟ್ ಕ್ರಿಯೇಟ್ ನಡೀತಾ ಇದೆ. ಅದು ಯಾಕೆ ಏನು ಅಂತ ಅರ್ಥ ಆಗ್ತಿಲ್ಲ ನನಗೆ. ಕೆಲವು ಟೈಮಲ್ಲಿ ಹೆಂಗಾಗುತ್ತೆ ಅಂದ್ರೆ ಇಲ್ಲಿ ನಮ್ ಸುಮಾರು ಟೈಮಲ್ಲಿ ಹೇಳಿದ್ದೀನಿ ಆಲ್ರೆಡಿ ಇಲ್ಲಿ. ಸೊ ಈ ಸ್ವಲ್ಪ ಹುಡುಗಿರಂತ ಬಂದಾಗ ಸ್ವಲ್ಪ ಜಾಸ್ತಿನೇ ಕ್ರಿಯೇಟ್ ಆಗುತ್ತೆ. ಆದ್ಮೇಲೆ ಈ ಸೀಸನ್ಗಳಲ್ಲಿ ಲಾಸ್ಟ್ ಒಂದು 2-3 ಸೀಸನ್ ನೋಡ್ತಾ ಇದ್ದೀನಿ, ಹೆವಿ ಒಂದು ಕೆಲವೊಂದು ಟ್ರೋಲಿಂಗು, ಸೊ ಆ ಥರ ಕೆಟ್ಟದಾಗಿ ಸೊ ಮೀನ್ಸ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುವಂಥದ್ದು ಇದ್ದೇ ಇದೆ. ಸೊ ಅದು ಬೇಕಿಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಈಗ ಒಬ್ಬರ ವಿರುದ್ಧ ಹೋದ್ರೆ ಸೊ ಅದು ಇನ್ನೂ ಹೆವಿ ಆಗೋಗುತ್ತೆ. ಆಮೇಲೆ ಗಿಲ್ಲಿ ಕಾವ್ಯ ಅಂತ ಬಂದಾಗ ಗಿಲ್ಲಿ ಜೊತೆಗೆ ಇದ್ದಾಗಲೇ ಒಂದು ರೀತಿಯಲ್ಲಿ ಬೇರೆ ಇರುತ್ತೆ, ಗಿಲ್ಲಿಯಿಂದ ಕಾವ್ಯ ದೂರ ಆದಾಗ ಅದು ಇನ್ನೊಂದು ರೀತಿಯಲ್ಲೇ ಹೊಂಟೋಗುತ್ತೆ. ಸೊ ಈ ರೀತಿಯಲ್ಲಿ ಏನಕ್ಕೆ ನಡೀತಿದೆ ನನಗಂತೂ ಅರ್ಥ ಆಗ್ತಿಲ್ಲ. ಅಂಡ್ ಗಿಲ್ಲಿ ಕಾವ್ಯ ಇಬ್ರು ಒಳಗಡೆ ಚೆನ್ನಾಗೇ ಇದ್ದಾರೆ. ಸೊ ಕೆಲವು ಟೈಮಲ್ಲಿ ಗಿಲ್ಲಿ ಸೊ ಕಾವ್ಯ ರೇಗಿಸ್ತಾನೆ, ಅಥವಾ ಗಿಲ್ಲಿ ಕಾವ್ಯ ಗಿಲ್ಲಿ ಮೇಲೆ ಬೇಜಾರು ಮಾಡ್ಕೊಂತಾಳೆ, ಎಲ್ಲ ಓಕೆ. ಬಟ್ ಇದ್ರ ಮಧ್ಯೆ ಸೊ ಫ್ಯಾನ್ಸ್ಗಳು ಹೊರಗಡೆ ಸುಮ್ಮನೆ ಕಿತ್ತಾಡ್ತಾವ್ರೆ ಒಬ್ಬರ ಮೇಲೆ ಒಬ್ಬರು.
ಮೀನ್ಸ್ ಅದನ್ನ ಟ್ರೋಲ್ ಮಾಡ್ಕೊಂಡು, ಸೊ ರೋಸ್ಟ್ ಮಾಡ್ಕೊಂಡು, ಸೊ ಕೆಟ್ಟದಾಗ ಕಮೆಂಟ್ ಮಾಡ್ಕೊಂಡು ಅಂತ ನನಗನ್ಸುತ್ತೆ. ಇನ್ನೇನು ಸೀಸನ್ ಮುಗಿತಾ ಬರ್ತಾ ಇದೆ. ಸೊ ಅಷ್ಟೊಂದು ಹೇಟು, ಅದರಲ್ಲೂ ಮುಖ್ಯವಾಗಿ ಪರ್ಸನಲ್ ಆಗಿರುವಂಥ ಹೇಟ್ಗಳು ಬೇಕಿಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ನಿನ್ನೆ ಒಂದು ಟಾಸ್ಕ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಇಲ್ಲಿ ನಮ್ಮ ರಾಶಿಕಾ ಅಂಡ್ ಧನುಷ್ ಇಬ್ರು ಕೂಡ ತುಂಬಾ ಚೆನ್ನಾಗಿ ಆಡಿದ್ರು. ಅಂಡ್ ಕಾವ್ಯ ಅಂಡ್ ಗಿಲ್ಲಿ ಅಂತ ಬಂದಾಗ ಗಿಲ್ಲಿ ಬೇಗನೆ ತಂದು ಕೊಟ್ಟ. ಬಟ್ ಅದೇ ಕಾವ್ಯ ಒಂಚೂರು ಸ್ಟ್ರಗಲ್ ಪಟ್ರು, ಮೇ ಬಿ ಹೈಟ್ ಇರೋದ್ರಿಂದ ಜಾಸ್ತಿ. ಸೊ ಅದು ಹೈಟ್ ಫೋಬಿಯಾ ಬೇರೆ ನಮ್ಮ ಕಾವ್ಯಾಗಿದೆ, ಜೊತೆಗೆ ಅವ್ರದ್ದು ಹೈಟು ಕೂಡ ಚಿಕ್ಕದಾಗಿರೋದ್ರಿಂದ ಅದನ್ನ ಸ್ಟ್ರೆಂತ್ ಇರುತ್ತೆ ಪೈಪೇನು ಅಷ್ಟೇನು ಈಸಿ ಇರಲ್ಲ. ಸೊ ಅದನ್ನ ತಗೊಂಡೋಗಿ ಮೇಲೆ ಹಾಕಬೇಕು ಅಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಅದು ಅಡ್ವಾಂಟೇಜ್ ನನ್ನ ಪ್ರಕಾರ ಅದು ಯಾರಿಗೆ ಅಂದ್ರೆ ನಮ್ಮ ಧನುಷ್ ಅಂಡ್ ರಘುಗಿದೆ. ಬಟ್ ರಘು ಆಲ್ರೆಡಿ ಅವ್ರು ಗಿವ್ ಅಪ್ ಮಾಡಿರೋ ರೀತಿ ಅನ್ನಿಸ್ತಾ ಇದೆ. ಸೊ ಅವ್ರು ಮೇ ಬಿ ಕಷ್ಟ ಇದೆ. ಬಟ್ ರಕ್ಷಿತಾ ಅವ್ರಿಗೆ ಬೆಂಬಲಿಗರಾಗಿದ್ದಾರೆ. ಪಾಪ ರಕ್ಷಿತಾ ಅದು ಹೆಂಗ್ ತಗೊಂಡ್ಬರ್ತಾಳೋ ಗೊತ್ತಿಲ್ಲ ನನಗೆ. ಯಾಕಂದ್ರೆ ಅಲ್ಲಿ ಫುಲ್ ಒಳಗಡೆ ಇಳಿದು ರಾಶಿಕಾಗೆ ಕಷ್ಟ ಆಯ್ತು ಅಲ್ಲಿ, because ಆ ನೀರ್ ಒಳಗಡೆಗೆ ಫುಲ್ ಮುಳುಗ್ಬೇಕಾಗತ್ತೆ, ಅದು ಕೈಗೂ ಸಿಗಲ್ಲ ಅದು ಪೈಪು. ಸೊ ಒಳಗಡೆ ಮುಳುಗಿ 14 ಪೈಪ್ಗಳು ಅದು ಹೆಂಗ್ ತಂದು ಹಾಕ್ತಾಳೋ ಅನ್ನಂತೂ ಕಣೆ. ಫಸ್ಟ್ ಮೇ ಬಿ ಕಷ್ಟಪಟ್ಟಿರ್ಬೋದೇನೋ ಗೊತ್ತಿಲ್ಲ. ಬಟ್ ಏನೇ ಮಾಡಿದ್ರು ಕೂಡ ಅಪ್ರಿಷಿಯೇಟ್ ಅಂತೂ ಮಾಡಲೇಬೇಕು ಯಾರೇ ಟಾಸ್ಕ್ ಆಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ರಕ್ಷಿತಾಗ ಅಪ್ರಿಷಿಯೇಟ್ ಮಾಡಬೇಕಾಗುತ್ತೆ. ಇನ್ ಕೇಸ್ 12 ಅದೇನು 14 ಆ ಪೈಪ್ಗಳು ತರ್ತಾಳಲ್ಲ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಇವತ್ತಿನ ಎಪಿಸೋಡ್ ಅಂತ. ಓಕೆ, ಸೊ ನನ್ನ ಅನಿಸಿಕೆ ಹಂಚ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye bye.